ನಮಸ್ತೆ. ನೀವು ಕೇಳಿದ ಜ್ಯೋತಿಯ ನೆಲೆ ಅರಿತವನೇ ಯೋಗಿ ಎಂಬ ಗಾದೆ ಮಾತಿನ ವಿಸ್ತರಣೆ ಇಲ್ಲಿದೆ. ಪದಗಳ ಅರ್ಥ: ಜ್ಯೋತಿ, ಜ್ಞಾನ, ಅರಿವು ಅಥವಾ ಆತ್ಮಜ್ಞಾನದ ಸಂಕೇತ. ಇದು ನಮ್ಮೊಳಗಿನ ಅಂತರಂಗದ ಬೆಳಕನ್ನು ಸೂಚಿಸುತ್ತದೆ. ನೆಲೆ, ಆಧಾರ, ಮೂಲ ಅಥವಾ ಜ್ಞಾನದ ಹುಟ್ಟು. ಅರಿತವನೇ, ತಿಳಿದುಕೊಂಡವನು ಅಥವಾ ಅರ್ಥಮಾಡಿಕೊಂಡವನು. ಯೋಗಿ, ಸತ್ಯವನ್ನು ಅರಿತುಕೊಂಡವನು, ಆತ್ಮಸಾಕ್ಷಾತ್ಕಾರವನ್ನು ಪಡೆದವನು ಅಥವಾ ನಿಜವಾದ ಜ್ಞಾನಿಯನ್ನು ಪ್ರತಿನಿಧಿಸುತ್ತದೆ. ಗಾದೆಯ ಅರ್ಥ ಮತ್ತು ವಿಸ್ತರಣೆ. ಜ್ಯೋತಿಯ ನೆಲೆ ಅರಿತವನೇ ಯೋಗಿ ಎಂಬ ಗಾದೆಯು ನಿಜವಾದ ಜ್ಞಾನ ಅಥವಾ ಆನಂದವು ನಮ್ಮ ಹೊರಗಿನ ಪ್ರಪಂಚದಲ್ಲಿ ಇಲ್ಲ, ಅದು ನಮ್ಮ ಒಳಗೇ ಇದೆ ಎಂಬುದನ್ನು ತಿಳಿಸುತ್ತದೆ. ಇದನ್ನು ಆಳವಾಗಿ ಅರ್ಥಮಾಡಿಕೊಳ್ಳೋಣ. 1. ಆತ್ಮಜ್ಞಾನದ ಮಹತ್ವ. ಈ ಗಾದೆಯು ಹೇಳುವಂತೆ ನಾವು ಜೀವನದಲ್ಲಿ ನಿಜವಾದ ಶಾಂತಿ, ನೆಮ್ಮದಿ ಮತ್ತು ಸಂತೋಷವನ್ನು ಹುಡುಕುತ್ತಾ ಹೊರಗೆ ಅಲೆಯುತ್ತೇವೆ. ಆದರೆ ನಿಜವಾದ ಜ್ಞಾನ ಮತ್ತು ಸತ್ಯವು ನಮ್ಮೊಳಗಿನ ಆಳದಲ್ಲಿ ಅಡಗಿದೆ. ನಮ್ಮ ಆತ್ಮ ಅಥವಾ ಅಂತರಂಗವೇ ಜ್ಞಾನದ ಮೂಲ. ಅದನ್ನು ಅರಿತುಕೊಳ್ಳುವುದೇ ನಿಜವಾದ ಯೋಗ. 2. ಯೋಗದ ನಿಜವಾದ ಅರ್ಥ. ಸಾಮಾನ್ಯವಾಗಿ ಯೋಗ ಎಂದರೆ ಕೇವಲ ದೈಹಿಕ ವ್ಯಾಯಾಮ ಅಥವಾ ಪ್ರಾಣಾಯಾಮ ಎಂದು ಭಾವಿಸಲಾಗುತ್ತದೆ. ಆದರೆ ಈ ಗಾದೆಯ ಪ್ರಕಾರ ಯೋಗದ ನಿಜವಾದ ಅರ್ಥವು ನಮ್ಮೊಳಗಿನ ಜ್ಞಾನದ ಮೂಲವನ್ನು, ಅಂದರೆ ಜ್ಯೋತಿಯ ನೆಲೆಯನ್ನು ಅರ್ಥಮಾಡಿಕೊಳ್ಳುವುದು. ನಮ್ಮೊಳಗಿನ ಆ ಬೆಳಕನ್ನು ಕಂಡುಕೊಂಡವನು ನಿಜವಾದ ಯೋಗಿ ಆಗುತ್ತಾನೆ. 3. ಅಂತರಂಗದ ಪ್ರಯಾಣ. ಜ್ಯೋತಿಯನ್ನು ಅರಿಯುವ ಪ್ರಕ್ರಿಯೆಯು ಹೊರಗಿನಿಂದ ಒಳಕ್ಕೆ ಮಾಡುವ ಒಂದು ಪ್ರಯಾಣ. ಹೊರಗಿನ ಲೋಕದ ಆಸೆ, ಅಹಂ ಮತ್ತು ಗೊಂದಲಗಳನ್ನು ಬಿಟ್ಟು ನಮ್ಮ ಮನಸ್ಸನ್ನು ಏಕಾಗ್ರಗೊಳಿಸಿ ನಮ್ಮ ಅಂತರಾತ್ಮವನ್ನು ಅರಿಯುವ ಪ್ರಯತ್ನವನ್ನು ಇದು ಸೂಚಿಸುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ನಿಜವಾದ ಯೋಗಿ ಎಂದರೆ ತಮ್ಮ ಸ್ವಂತ ಅಸ್ತಿತ್ವದ ಮೂಲವನ್ನು ಅರಿತು, ಬಾಹ್ಯ ಪ್ರಪಂಚದ ಭ್ರಮೆಯಿಂದ ಹೊರಬಂದು ಆಂತರಿಕ ಶಾಂತಿಯನ್ನು ಕಂಡುಕೊಂಡವನು. ನಮ್ಮೊಳಗಿನ ಅರಿವೇ ನಿಜವಾದ ಸಂಪತ್ತು ಮತ್ತು ಆ ಸಂಪತ್ತನ್ನು ಅರಿತುಕೊಳ್ಳುವವನೇ ನಿಜವಾದ ಜ್ಞಾನಿ ಅಥವಾ ಯೋಗಿ. ಇದೇ ರೀತಿ ಇನ್ನಾವುದೇ.